ರೇಷ್ಮೆ ಸೀರೆ ನೇಯ್ಗೆ ಮೂಲಕ ರಾಜ್ಯದಲ್ಲೇ ಹೆಸರುವಾಸಿಯಾಗಿರುವ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು 2 ದಶಕಗಳಿಂದ ರೇಷ್ಮೆಗೂಡು ಉತ್ಪಾದನೆಯಲ್ಲೂ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿದೆ. ಆದರೆ ಕಳೆದೊಂದು ವರ್ಷದಿಂದ ಸತತವಾಗಿ ರೇಷ್ಮೆಗೆ ಕಾಡ್ತಿರುವ ರೋಗದಿಂದಾಗಿ ಬೆಳೆಗಾರರು ತತ್ತರಿಸಿ ಹೋಗಿದ್ದಾರೆ. 10 ವರ್ಷಗಳಿಂದ ತಾಲೂಕಿನಲ್ಲಿ ರೇಷ್ಮೆ ಬೆಳೆಗಾರರು ಹೊಸ ಹೊಸ ತಾಂತ್ರಿಕತೆ ಮೈಗೂಡಿಸಿಕೊಂಡು ಉತ್ತಮ ಗೂಡು ಉತ್ಪಾದನೆ ಮಾಡ್ತಿದ್ದಾರೆ. ಬಿಳಿಗೂಡು ಉತ್ಪಾದನೆ ಹೆಚ್ಚಿದ್ದು ಈ ಮೂಲಕ ರಾಜ್ಯದಲ್ಲಿ ಗಮನಾರ್ಹ ಸಾಧನೆಯನ್ನ ಇಲ್ಲಿನ ಬೆಳೆಗಾರರು ಮಾಡಿದ್ದಾರೆ. ಆದರೆ ಈಚೆಗೆ ಬಿಳಿಗೂಡು ರೇಷ್ಮೆ ಹುಳುವಿಗೆ ಇನ್ನಿಲ್ಲದ ರೋಗಗಳು ಕಾಣಿಸಿಕೊಳ್ತಿರುವ ಕಾರಣ ಅನೇಕರು ರೋಗ ನಿರೋಧಕ ಶಕ್ತಿ ಹೆಚ್ಚಿರುವ ಹಳದಿ ಗೂಡಿನತ್ತ ಮರಳಿದ್ದಾರೆ. ತಾಲೂಕಿನಲ್ಲಿ 800ಕ್ಕೂ ಹೆಚ್ಚು ಬೆಳೆಗಾರರಿದ್ದು 516 ಹೆಕ್ಟೇರ್ ಪ್ರದೇಶದಲ್ಲಿ ರೇಷ್ಮೆ ನಾಟಿ ಮಾಡಲಾಗಿದೆ. ಕೊಂಡ್ಲಹಳ್ಳಿ ಸುತ್ತಮುತ್ತ 100ಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಬೆಳೆಯಲಾಗುತ್ತಿದೆ. ಮುತ್ತಿಗಾರಹಳ್ಳಿ, ಬಿಜಿಕೆರೆ, ಕೋನಸಾಗರ, ನಾಗಸಮುದ್ರ, ಹನುಮಂತನಹಳ್ಳಿ, ಮೊಗಲಹಳ್ಳಿ, ಸೂರಮನಹಳ್ಳಿ, ಚಿಕ್ಕೊಬ್ಬನಹಳ್ಳಿ, ರಾಯಪುರ ಸುತ್ತಮುತ್ತ ನಾಟಿ ಮಾಡಲಾಗಿದೆ. 25ಕ್ಕೂ ಅಧಿಕ ವರ್ಷದಿಂದ ರೇಷ್ಮೆ ಕೃಷಿ ನಡೆಯುತ್ತಿದ್ದು, ಮೊದಲು ಹಳದಿ ಗೂಡು ಮಾತ್ರ ಬೆಳೆಯಲಾಗುತ್ತಿತ್ತು. ಈಗ 30 ಲಕ್ಷಕ್ಕೂ ಹೆಚ್ಚು ವೆಚ್ಚದಲ್ಲಿ ಸುಧಾರಿತ ಹುಳು ಸಾಕಣೆ ಮನೆಗಳ ನಿರ್ಮಾಣ, ರೊಟೇಟ್ ಚಂದ್ರಿಕೆ ವಿಧಾನ ಅಳವಡಿಸಲಾಗಿದೆ. ಈಚೆಗೆ ಹೊಸದಾಗಿ ಕೃಷಿಗೆ ಕೈ ಹಾಕಿದವರು ರೋಗಬಾಧೆಯಿಂದ ಆರ್ಥಿಕ ಸಂಕಷ್ಟಕ್ಕೀಡಾಗ್ತಿದ್ದಾರೆ ಎನ್ನುತ್ತಾರೆ ಬೆಳೆಗಾರ ಮಂಜುನಾಥ್. ಸುರೇಶ್ ಬೆಳಗೆರೆ, NKS TV4, Chitradurga.